ಕಪ್ಪನೆಯ ಸೊಸೆ ಅನಾಮಿಕಳಿಗೆ ಅತ್ತೆ ಶಾರದಾ ದುಡ್ಡು ಕೊಡುತ್ತಾಳೆ. ಈ ದುಡ್ಡನ್ನ ಏನ್ ಮಾಡ್ಬೇಕತ್ತೆ? ನಿನ್ನ ತವ್ರ ಮನೆ ಕಳ್ಸೇ. ಮೊದಲೇ ನಿಮ್ಮ ಅಮ್ಮ ಅಪ್ಪ ಬಹಳ ಬಡವರಲ್ಲ, ಅವ್ರ ಹತ್ರ ದುಡ್ಡಿರಲ್ಲ. ಈ ದುಡ್ಡು ಕಳ್ಸಿದ್ರೆ ಬೇಕಾದ ಸಾಮಾನು ತಗೋತಾರಲ್ಲ, ಒಂದ್ ಹೊತ್ತಾದ್ರೂ ಹೊಟ್ಟೆ ತುಂಬಾ ತಿಂತಾರಲ್ವಾ? ಹೋಗು, ಹೋಗಿ ಅವ್ರಿಗೆ ಕೊಟ್ಬಾ ಸೊಸೆ. ಬಹಳ thanks ಅತ್ತೆ, ನಿಮ್ ಮನ್ಸು ನನಗ್ ಗೊತ್ತು. ನೋಡೋದಕ್ಕೆ ಕುಳ್ಳಗೆ ದಪ್ಪಗೆ ಗಟ್ಟಿಯಾಗಿದ್ರು ನಿಮ್ಮ ಮನಸ್ಸು ಮಾತ್ರ ಬೆಣ್ಣೆ ಅಂತ ನಾನು ಸೊಸೆಯಾಗಿ ಕಾಲಿಟ್ಟ ದಿನವೇ ಅರ್ಥವಾಯ್ತತ್ತೆ. ಕಪ್ಪನೆ ಸೊಸೆ, ಇದುವರೆಗೂ ನೀನು ಮಾಡಿದ ಭಜನೆ ಸಾಕು, ಇನ್ನು ನಾನು ಹೇಳೋದ್ ಕೇಳು. ಹೇಳಿ ಅತ್ತೆ, ಈ ದುಡ್ಡು ತಗೊಂಡೋಗಿ ನಮ್ಮ ಅಮ್ಮ ಅಪ್ಪಂಗೆ ಕೊಟ್ಟು ಬರ್ಬೇಕು ಅಷ್ಟೇ ಅಲ್ವಾ ಅತ್ತೆ? ಇನ್ನು ನಾನು ಹೇಳೋದ್ ಕೇಳ್ತೀಯಾ ಇಲ್ವಾ? ಒಂದು ಮೊಡ್ಕು ಗಿಟ್ಲಾ ಏನು? ಮೊಟ್ಕೇನು ಬೇಡ ಅತ್ತೆ, ನೀವ್ ಹೇಳೋದೇ ಕೇಳ್ತೀನಿ. ಈ ದುಡ್ಡು ತಗೊಂಡು ಬಜಾರ್ಗ್ ಹೋಗು, ಹೋಗಿ ನನ್ಗಿಷ್ಟವಾದ ಸ್ವೀಟ್ಸ್ ಕೊಂಡ್ಕೊಂಡು ತಿನ್ನು ಅಂತೀರತ್ತೆ. ಸೊಸೆ, ನನ್ಗಷ್ಟು ಕೋಪ ತರಿಸ್ಬೇಡ. ಈ ದುಡ್ಡನ್ನ ತಗೊಂಡು ಬಜಾರ್ಗೆ ಹೋಗಿ ಹಾಳಾದ ನಮ್ಮ ಕಡಾಯಿ ಅಂತದ್ದು ದೊಡ್ಡ ಕಡಾಯಿ ತಗೊಂಬಾ. ನಾನು ಹೋಗಲ್ಲ ಅತ್ತೆ, ನೀವು ನನ್ನನ್ನು ತಗೊಂಡ್ ಬಾ ಅಂತ ಬಜಾರಿಗೆ ಕಳಿಸ್ತೀರಾ, ನಾನ್ ಹೋಗಿ ನನ್ಗಿಷ್ಟವಾದ್ದು ತಗೊಂಬರ್ತೀನಿ. ಮನೆಗ್ ಬಂದ ಮೇಲೆ ಅದೇನು ನಿಮ್ಗೆ ಹಿಡ್ಸೋದಿಲ್ಲ. ನನ್ ತಲೆ ಮೇಲೆ ಒಂದು ಮೊಟ್ಟಿಕೆ ಹಾಕ್ತೀರಾ, ಆ ನೋವು ಸಹಿಸಲಾರ್ದೆ ನಾನ್ ಅಳ್ತೀನಿ. ಅವ್ರು ಬರ್ತಾರೆ, ಏನ್ ನಡೀತು ಅಂತ ಕೇಳ್ತಾರೆ. ಆಗ ಸೊಸೆ, ಆ ನಂತರ ಏನ್ ನಡೆಯುತ್ತೋ ನನಗ್ ಗೊತ್ತು ಹೊರತು ಈ ದಿನ ಮಾತ್ರ ಬಜಾರ್ಗೆ ಹೋಗಿ ಹೊಸ ಕಡಾಯಿ ತಗೊಂಬಾ. ಅದು ಹಿಡ್ಸಿದ್ರು ಏನನ್ನಲ್ಲ, ಹಿಡಿಸ್ದೇ ಇದ್ರು ಏನು ಅನ್ನಲ್ಲ. ನಿನ್ ತಲೆ ಮೇಲೆ ಎಂತ ಮೊಟ್ಕನ್ನು ಗಿಟ್ಟೋದಿಲ್ಲ, ಸರಿನಾ? ಹಾಗಂದ್ರಿ ಚೆನ್ನಾಗಿದೆ. ಈ ದುಡ್ಡು ತಗೊಂಡು ಮನೆ ಕೆಲ್ಸವೆಲ್ಲ ಆದ್ಮೇಲೆ ಬಜಾರ್ಗೆ ಹೋಗಿ ಹಳೆ ಕಡಾಯಿ ತರದ್ದೇ ಹೊಸ ಕಡಾಯಿನ ತಗೊಂಬರ್ತೀನಿ. ಜಾಗ್ರತೆಯಾಗಿ ಹೋಗ್ಬಾ ಸೊಸೆ, ನಾನು ಊರಿಂದ ಬರುವವರೆಗೆ ಹೊಸ ಕಡಾಯಿ ನಮ್ಮ ಮನೇಲಿ ಇರ್ಬೇಕು, ಜಾಗ್ರತೆ ಎಂದು ಹೇಳಿ ಅತ್ತೆ ಶಾರದಾ ಮನೆಯಿಂದ ಹೊರಟು ಹೋಗುತ್ತಾಳೆ. ಬೆಡ್ರೂಮ್ ಅಲ್ಲಿ ರೆಡಿ ಆಗ್ತಾ ಇರುವ ಗಂಡ ರಮೇಶನ ಹತ್ತಿರಕ್ಕೆ ದುಡ್ಡು ತಗೊಂಡು Anamika ಬರ್ತಾಳೆ. ರಮೇಶ್ ಆ ದುಡ್ಡನ್ನು ನೋಡಿ, Anamika, ಈ ದುಡ್ಡೇನು? ಅತ್ತೆ ಕೊಟ್ರು ರೀ. ಯಾಕೆ, ಹೊಸ ಸೀರೆ ಕೊಂಡ್ಕೊಂತ ಕೊಟ್ರಾ? ಇಲ್ಲ ರೀ, ನಮ್ಮ ಮನೆ ಕಡಾಯಿ ಹಾಳಾಗೋಗಿದೆ ಅಲ್ಲ, ಹೊಸ ಕಡಾಯಿನ ಬಜಾರಿಂದ ಹೋಗಿ ತಗೊಂಬಾ ಅಂತ ಹೇಳಿದ್ರು. ಅದಕ್ಕೆ ಹೇಗೂ ನೀವು ಆಫೀಸ್ಗೆ ಹೋಗ್ತಾ ಇದ್ದೀರಲ್ಲ, ನಿಮ್ ಜೊತೆ ಗಾಡಿ ಮೇಲೆ ಬಂದ್ರೆ ನನ್ನನ್ನ ನೀವು ಬಜಾರಲ್ಲಿ ಬಿಟ್ಬಿಟ್ಟು ಆಫೀಸ್ ಹೋಗ್ಬೋದಲ್ಲ ಅಂತ ಬಂದೆ. ಸರಿ ಕಣೆ Anamika, ನೀನು ರೆಡಿಯಾಗು. ಇಷ್ಟಕ್ಕೂ ಅಪ್ಪ ಎಲ್ಲಿದ್ದಾರೆ? ಆ ಪರಂತಾಮಯ್ಯನ ಮನೆಗೆ ಹೋಗಿದ್ದಾರೆ ರೀ, ಅವರು ದುಡ್ಡು ಕೊಡ್ಬೇಕಂತಲ್ಲ, ಅತ್ತೆ ಹೋಗಿ ಆ ದುಡ್ಡು ತಗೊಂಬಾ ಅಂತ ಹೇಳಿದ್ರು, ಅದಕ್ಕೆ ಮಾವಯ್ಯ ಕೂಡ ಹೋಗಿದ್ದಾರೆ. ಸರಿ ಸರಿ, ನಾವು ಕೂಡ ಹೋಗೋಣ, ನಿನ್ನ ಬಜಾರಲ್ಲಿ ಬಿಟ್ಟು ನಾನು ಆಫೀಸ್ಗೆ ಹೋಗ್ಬೇಕು ಎಂದು ಹೇಳಿ ರಮೇಶ್ ಹೊರಗೆ ಬಂದು ಬೈಕ್ ತೆಗೆಯುತ್ತಾನೆ. Anamika ಮನೆಗೆ ಬೀಗ ಹಾಕಿ ಬೈಕ್ ಮೇಲೆ ಕುತ್ಕೋತಾಳೆ. ರಮೇಶ್ ಜಾಗೃತಿಯಾಗಿ ಬೈಕ್ ಅನ್ನ ಮುಂದಕ್ಕೆ ನಡೆಸುತ್ತಾ ಒಂದು 10 ನಿಮಿಷದ ನಂತರ ಬಜಾರ್ ಹತ್ರ ನಿಲ್ಲಿಸುತ್ತಾನೆ. Anamika ಬೈಕ್ ಇಳಿಯುತ್ತಾಳೆ. ನೋಡ Anamika, ಜಾಗ್ರತೆಯಾಗಿ ಹೋಗಿ ಅಮ್ಮ ಹೇಳಿದ ಹಾಗೆ ಕಡಾಯಿ ತಗೊಂಡು ಆಟೋದಲ್ಲಿ ಮನೆಗೆ ಹೋಗು.
ಸರಿ ಕಣ್ರಿ, ನೀವು ಕೂಡ ಆಫೀಸ್ಗೆ ಜಾಗೃತಿಗೆ ಹೋಗಿ ಬನ್ನಿ. ಹಾಗೆ Anamika ಎಂದು ಹೇಳಿ ರಮೇಶ್ ಅಲ್ಲಿಂದ ಹೊರಟು ಹೋಗುತ್ತಾನೆ. ಕಪ್ಪನೆ Anamika ಬಜಾರಲ್ಲಿ ನಡೆಯುತ್ತಾ ತನಗೆ ಬೇಕಾದ ಕಡಾಯಿಕಾಗಿ ನೋಡುತ್ತಾ ಇರುವಾಗ ಒಂದು ಶಾಪಿನ ಹತ್ರ ಒಬ್ಬ ಸಾಧು ಎದೆನೋವಿನಿಂದ ದುಃಖ ಪಡ್ತಾ ಇರ್ತಾನೆ. ನೋವು, ಎದೆಯಲ್ಲಿ ನೋವು, ಸಹಾಯ ಮಾಡಿ ಅಮ್ಮ ಎಂದು ಅಳುತ್ತಾ ಕಣ್ಣೀರು ಹಾಕಿಕೊಳ್ಳುತ್ತಾ ಇರುತ್ತಾನೆ. ಸಾಧುವನ್ನು ನೋಡುತ್ತಲೇ ಅನಾಮಿಕಳಿಗೆ ಪಾಪವೆನಿಸುತ್ತದೆ. ಆ ಸಾಧುವಿನ ಹತ್ರ ಬರ್ತಾಳೆ. ಸಾಧು ಮತ್ತಷ್ಟು ದುಃಖ ಪಡುತ್ತಾ, ಈ ನೋವನ್ನ ಸಹಿಸಲಾರೆ ಅಮ್ಮ, ನನ್ನನ್ನು ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗು ತಾಯಿ ಎಂದು ಸಾಧು ಬೇಡಿಕೊಳ್ಳುತ್ತಾನೆ. ಸಾಧುವನ್ನು ನೋಡುತ್ತಲೇ ಅನಾಮಿಕಳಿಗೆ ಸಹಾನುಭೂತಿ ಬರುತ್ತದೆ. ತಡ ಮಾಡದೆ ಒಂದು ಆಟೋ ಮಾತನಾಡಿ ಆ ಆಟೋದಲ್ಲಿ ಸಾಧುವನ್ನು ಹಾಸ್ಪಿಟಲ್ಗೆ ಕರೆದುಕೊಂಡು ಹೋಗುತ್ತಾಳೆ. ಅಲ್ಲಿ ಟ್ರೀಟ್ಮೆಂಟ್ ಕೊಡಿಸುತ್ತಾಳೆ. 1-2 ಗಂಟೆಯ ನಂತರ ಸಾಧುವನ್ನು ಚೆಕ್ ಮಾಡಿದ ಡಾಕ್ಟರ್ ಅನಾಮಿಕಳ ಹತ್ರ ಹೀಗಂತಾನೆ, ಈ ಸಾಧು ಅವರಿಗೆ ಎದೆನೋವು ಬಂದಿತ್ತು. ಮೊದಲ ಸಲವಾದ್ದರಿಂದ ದೊಡ್ಡದಾಗಿ ಭಯಪಡಬೇಕಾದ ಅಗತ್ಯವಿಲ್ಲ. ನಾನು ಬರೆದುಕೊಟ್ಟ ಮಾತ್ರೆ ತಗೊಂಡ್ರೆ ಸರಿ ಹೋಗುತ್ತೆ. ಹಾಗೆ ಡಾಕ್ಟರ್ ಅವರೇ, ನಾನು ಸಾಧುಗೆ ಹೇಳ್ತೀನಿ ಎಂದು ಹೇಳಿ ಕಡಾಯಿ ದುಡ್ಡಿನ ಜೊತೆ ತನ್ನ ಹತ್ರವಿರುವ ಎಲ್ಲ ದುಡ್ಡಿನಿಂದ ಸಾಧು ಅವರಿಗೆ ಮೆಡಿಸಿನ್ ತೆಗೆದುಕೊಳ್ಳುತ್ತಾಳೆ. ಆ ನಂತರ ಹಾಸ್ಪಿಟಲ್ ನಿಂದ ಹೊರಗೆ ಬಂದು, ಸ್ವಾಮಿಯವರೇ, ನೀವು ಯಾವ ಆಶ್ರಮದಲ್ಲಿ ಇದ್ದೀರಾ ಅಂತ ಹೇಳಿದ್ರೆ ನಿಮ್ಮನ್ನ ಅಲ್ಲೇ ಬಿಟ್ಟು ನಾನು ನಮ್ಮ ಮನೆಗೆ ಹೊರಟೋಗ್ತೀನಿ. ಇಲ್ಲಿ ನೋಡು ತಾಯಿ, ನಾನು ಯಾವ ಆಶ್ರಮದಲ್ಲಿಯೂ ಇರೋದಿಲ್ಲ, ಒಂದು ಕಡೆ ಇರುವುದಿಲ್ಲ. ನಾನು ನಿರಂತರವಾಗಿ ನಡೆಯುತ್ತಲೇ ಇರ್ತೀನಿ. ಹಸುವೆಯಾದಾಗ ಯಾವ ಮನೆ ಕಾಣಿಸಿದರೂ ಆ ಮನೆಗೆ ಹೋಗಿ ಅನ್ನ ಹಾಕು ಅಂತ ಕೇಳ್ತೀನಿ. ಅವರು ಕೊಟ್ಟಿದ್ದು ತಿಂದು ಅವರ ಕೋರಿಕೆಯನ್ನು ನೆರವೇರಬೇಕು ಎಂದು ಆಶೀರ್ವದಿಸಿ ಹೊರಟು ಹೋಗ್ತೀನಿ ಅಷ್ಟೇ ತಾಯಿ. ಅಯ್ಯೋ ಸ್ವಾಮಿಯವರೇ, ಈಗ ನಿಮಗೆ ವಿಶ್ರಾಂತಿ ಬಹಳ ಅಗತ್ಯ. ಈ ಔಷಧಿ ನೀವು ತಪ್ಪದೇ ಉಪಯೋಗಿಸ್ಬೇಕು. ಆಗಲೇ ನಿಮ್ಮ ಎದೆ ಸರಿಯಾಗಿರುತ್ತೆ, ಮತ್ತಷ್ಟು ಚೆನ್ನಾಗಿ ಕೆಲಸ ಮಾಡುತ್ತೆ. ಸರಿ ತಾಯಿ, ಆ ಔಷಧಿ ನನಗ್ ಕೊಡು. ಇನ್ನು ನೀನು ನಿನ್ನ ಮನೆಗೆ ಹೋಗು ತಾಯಿ, ನಾನು ನನ್ನ ದಾರಿಲಿ ಹೋಗ್ತೀನಿ ಅಮ್ಮ. ಇಲ್ಲ ಸ್ವಾಮಿ, ನೀವು ನಮ್ಮ ಮನೆಗ್ ಬನ್ನಿ, ನಿಮ್ಮನ್ನ ಚೆನ್ನಾಗಿ ನೋಡ್ಕೋತೀನಿ. ನಿಮ್ಮ ಔಷಧಿ ಎಲ್ಲ ಆದ ಮೇಲೆ ನೀವು ಹೊರಟೋಗ್ಬೋದು ಎಂದು Anamika ಹೇಳುತ್ತಾಳೆ. ಆ ಸಾಧುವನ್ನು ಬೇಡಿ ತನ್ನ ಮನೆಗೆ ಆಟೋದಲ್ಲಿ ಕರೆತರುತ್ತಾಳೆ. ಸಾಧುವನ್ನು ಮಂಚದಲ್ಲಿ ಮಲಗಿಸುತ್ತಾಳೆ. ಸ್ವಾಮಿ, ನೀವು ಈಗಲೇ ಔಷಧಿ ಹಾಕೊಂಡಿದ್ದೀರಲ್ಲ, ಸ್ವಲ್ಪ ಹೊತ್ತು ಹಾಗೆ ಮಲ್ಕೊಳ್ಳಿ, ನಾನು ನಿಮಗೆ ಊಟ ರೆಡಿ ಮಾಡ್ತೀನಿ. ಸರಿ ತಾಯಿ ಎಂದು ಹೇಳಿ ಸಾಧು ವಿಶ್ರಾಂತಿ ತೆಗೆದುಕೊಳ್ಳುತ್ತಾನೆ. ಇನ್ನು Anamika ಕಿಚನ್ ಅಲ್ಲಿ ಕೆಲಸ ಮಾಡ್ಕೋತಾ ಇರ್ತಾಳೆ. ಸ್ವಲ್ಪ ಹೊತ್ತಿಗೆ ಶಾರದಾ ಮನೆಗೆ ಬರುತ್ತಾಳೆ. ಮರದ ಕುರ್ಚಿಯಲ್ಲಿ ಕೂತ್ಕೊಂಡು, ಸೊಸೆ ಬಾಯಾರಿಕೆ ಆಗ್ತಾ ಇದೆ, ಸ್ವಲ್ಪ ನೀರ್ ತಗೊಂಬಾ ಎಂದು ಕೇಳುತ್ತಲೇ ಕಿಚನ್ ನಲ್ಲಿ ಅಡಿಗೆ ಮಾಡುತ್ತಿರುವ Anamika ಅತ್ತೆ ಬಂದ ಹಾಗಿದೆ ಎಂದು ಅಂದುಕೊಳ್ಳುತ್ತಾ ಇರುವಾಗಲೇ ಆಗಲೇ ಕಪ್ಪನೇ ಸೊಸೆ ಅನಾಮಿಕಳಿಗೆ ತನ್ನ ಅತ್ತೆ ತೆಗೆದುಕೊಂಡು ಬಾ ಅಂತ ಹೇಳಿದ ಕಡಾಯಿ ನೆನಪಿಗೆ ಬರುತ್ತೆ. ತಕ್ಷಣ ಅನಾಮಿಕಳ ಮುಖದಲ್ಲಿ ಸಂತೋಷ ಮಾಯವಾಗುತ್ತೆ. ಸಂತೋಷದ ಜಾಗದಲ್ಲಿ ಭಯ ಹುಟ್ಟುತ್ತದೆ. ಭಯ ಭಯದಿಂದ ವಾಟರ್ ತೆಗೆದುಕೊಂಡು ಶಾರದಾಳ ಹತ್ತಿರ ಬರುತ್ತಾಳೆ Anamika. ಶಾರದಾ ನೀರು ಕುಡಿದು, ಸೊಸೆಯೇ ಕಡಾಯಿ ಎಲ್ಲಿದೆಯೇ ತಗೊಂಬಾ, ನೀನು ಎಂತಹ ಕಡಾಯಿ ತಗೊಂಬಂದಿದ್ಯಾ ನೋಡ್ತೀನಿ ಎಂದು ಹೇಳುತ್ತಲೇ Anamika ಭಯಪಡುತ್ತಾ ತಡವರಿಸುತ್ತಾ ಹೀಗಂತಾಳೆ, ಅದು ಅತ್ತೆ, ನಿಜಕ್ಕೂ ನಾನು ಕಡಾಯಿ ಕೊಂಡ್ಕೊಂಡಿಲ್ಲ. ಕೊಂಡಿಲ್ವಾ? ನನಗ್ ಗೊತ್ತು ಸೊಸೆ, ನೀನು ಕೊಂಡ್ಕೊಳ್ಳೋದಿಲ್ಲ. ಕಪ್ಪು ಹೋಗೋದಕ್ಕೆ ಬ್ಯೂಟಿ ಪಾರ್ಲರ್ಗೆ ಹೋಗಿರ್ತೀಯ ಏನೋ. ಅದಲ್ಲ ಅತ್ತೆ, ನಾನು ಬ್ಯೂಟಿ ಪಾರ್ಲರ್ಗೆ ಕೂಡ ಹೋಗಿಲ್ಲ. ಕಡಾಯಿ ತಗೊಳ್ಳೋಣ ಅಂತ ನಾನು ಬಜಾರ್ಗೆ ಹೋಗಿದ್ದೆ. ಅಲ್ಲಿ ಒಬ್ಬ ಸಾಧು ಅವರು ಎದೆನೋವಿನಿಂದ ದುಃಖ ಪಡ್ತಾ ಇದ್ರೆ ಅವ್ರನ್ನ ಹಾಸ್ಪಿಟಲ್ಗೆ ಕರ್ಕೊಂಡು ಹೋದೆ. ನೀವು ಕೊಟ್ಟ ದುಡ್ಡಿನ ಜೊತೆ ನನ್ನ ಹತ್ರ ಇರೋ ದುಡ್ಡನ್ನು ಸೇರಿಸಿ ಹಾಸ್ಪಿಟಲ್ಗೆ ತಗೊಂಡು ಹೋದೆ. ಇನ್ನು ನನ್ ಕಿವಿಯ ಬೆಂಡೋಲೆ ಇಟ್ಟು ಔಷಧಿ ಕೂಡ ತಗೊಂಡೆ ಎಂದು ಹೇಳುತ್ತಾ ಇರುವಾಗ ಶಾರದಳಿಗೆ ಕೋಪ ಬರುತ್ತೆ. ಅಷ್ಟೇ, ಕೂತ್ಕೊಂಡ ಶಾರದ ಆವೇಶದಿಂದ ಮೇಲಕ್ಕೆದ್ದು ದೊಡ್ಡ ಬಾಯಿಂದ ಅನಾಮಿಕಳನ್ನು ಹೇಗಂದ್ರೆ ಹಾಗೆ ಬೈತಾ ಇರ್ತಾಳೆ. Anamika ದುಃಖದ ಮುಖವಿಡುತ್ತಾಳೆ. ಶಾರದ ಮಾಡುತ್ತಿರುವ ಸೌಂಡ್ಗೆ ಅಲ್ಲಿಯೇ ಮಲಗಿಕೊಂಡ ಸಾಧು ನಿದ್ರೆಯಿಂದೇಳುತ್ತಾನೆ. ಅವರ ಹತ್ರಕ್ಕೆ ಬರ್ತಾನೆ. ಶಾರದಾ ಸಾಧುವನ್ನು ನೋಡುತ್ತಾಳೆ. ಸ್ವಾಮಿ, ನೀವು ಮನೇಲೇ ಇದ್ದೀರಾ? ಹೇಳ್ಬಾರ್ದ Anamika, ಸ್ವಾಮಿ ಅವರು ಮನೇಲೇ ಇದ್ದಾರೆ ಅಂತ. ಈಗ ಹೇಗಿದೆ ಸ್ವಾಮಿಯವರೇ ನಿಮ್ಗೆ? ಚೆನ್ನಾಗಿದೆ ತಾಯಿ. Anamika, ನನ್ ಬಗ್ಗೆ ಹೇಳುವ ಸಮಯ ನೀನ್ ಎಲ್ಲಿ ಕೊಟ್ಟೆ ಅಮ್ಮ? ದುಡ್ಡು ಬೆಂಡೋಲೆ ಎಲ್ಲ ನನ್ಗಾಗಿ ಖರ್ಚು ಮಾಡಿದ್ದಕ್ಕೆ ಹೇಗಂದ್ರೆ ಹಾಗೆ ಬೈತಾ ಇರ್ತೀಯ. ಇನ್ನು Anamika ಏನ್ ಹೇಳ್ತಾಳೆ? ನನ್ನನ್ನು ಕ್ಷಮಿಸಿ ಸ್ವಾಮಿ, ಆ ಕಡಾಯಿ ಈ ಕಾಲದ್ದಲ್ಲ, ನಮ್ಮ ಅತ್ತೆ ಮನೆಯಲ್ಲಿರುವ ಅಡ್ಗೆಗೆ ಉಪಯೋಗಿಸ್ತಾ ಇದ್ರು. ನಾನು ಬಂದ ಮೇಲೆ ನಾನು ಉಪಯೋಗಿಸ್ದೆ. ಈಗ ನನ್ ಸೊಸೆ ಬಂದ ಮೇಲೆ ಅದು ಹಾಳಾಗಿ ಹೋಗಿದೆ, ಸರಿ ಮಾಡಿಸ್ಬೇಕು ಅಂತ ನೋಡ್ದೆ. ಆದ್ರ ಆ ಕಡಾಯಿ ಏನೋ ಸರಿಯಾಗ್ಲಿಲ್ಲ ಸ್ವಾಮಿ, ಅದಕ್ಕೆ ಹೊಸ ಕಡಾಯಿ ತಗೊಂಬಾ ಅಂತ ಹೇಳ್ದೆ. ಇಷ್ಟರಲ್ಲಿ ನನಗೆ ಅಲ್ಲಿ ಎದೆ ನೋವು ಬಂದಿತ್ತು. ಮಾನವತ್ವ ತುಂಬಿದ ಒಳ್ಳೆಯ ಮನಸ್ಸಿನಿಂದ ನನ್ನನ್ನು Anamika ಕಾಪಾಡಿದ್ಲು. ಅದಕ್ಕೆ ಫಲಿತವಾಗಿ ನಾನು ಅವಳಿಗೆ ಒಂದು ಕೊಡ್ಬೇಕು ಅಂದ್ಕೋತಾ ಇದ್ದೀನಿ. ಆಶೀರ್ವಾದನೆ ಅಲ್ಲ ಸ್ವಾಮಿ, ಕೊಡಿ ಕೊಡಿ. ನನ್ನ ಕಪ್ಪನೆ ಸೊಸೆ ಚೆನ್ನಾಗಿದ್ರೆ ಸಾಕು. Anamika ಕಣ್ಣು ಮುಚ್ಕೋ ಎಂದು ಹೇಳುತ್ತಲೇ Anamika ಕಣ್ಣು ಮುಚ್ಚುತ್ತಾಳೆ. ಶಾರದಳನ್ನು ನೋಡುತ್ತಾ ನೀವು ಕೂಡ ಕಣ್ಣು ಮುಚ್ಕೊಳ್ಳಿ ಎಂದು ಸಾಧು ಹೇಳುತ್ತಲೇ ಶಾರದ ಕೂಡ ಕಣ್ಣು ಮುಚ್ಚುತ್ತಾಳೆ. ಶಾರದಾ ಕಣ್ಣು ಮುಚ್ಚಿಕೊಂಡು ಮಂತ್ರ ಓದುತ್ತಾನೆ. ಮಿಂಚುತ್ತಿರುವ ದೊಡ್ಡ ಕಡಾಯಿ ಪ್ರತ್ಯಕ್ಷವಾಗುತ್ತದೆ. ಸಾಧು ಕಣ್ಣು ತೆಗೆದು, ಈಗ ನೀವಿಬ್ಬರು ಕಣ್ಣು ತೆಗೆಯಿರಿ ಎಂದು ಹೇಳುತ್ತಲೇ Anamika ಶಾರದೆ ಇಬ್ಬರು ಕಣ್ಣು ತೆಗೆಯುತ್ತಾರೆ. ದೊಡ್ಡ ಕಡಾಯಿ ಎದುರಿಗೆ ಕಾಣಿಸುತ್ತೆ. ಇದು ಮಾಯಾ ಕಡಾಯಿ ತಾಯಿ. ತಾವು ಈ ಕಡಾಯಿನ ಒಲೆ ಮೇಲೆ ಇಟ್ಟು ತನಗೆ ಏನ್ ಬೇಕು ಅಂತ ಹೇಳಿದ್ರೆ ಅದು ಈ ಕಡಾಯಿಯಿಂದ ಹೊರಗೆ ಬರುತ್ತೆ. ಅದು ಯಾವ್ದಾದ್ರೂ ಸರಿ ಎಂದು ಹೇಳುತ್ತಲೇ Anamika ಶಾರದಾ ಇಬ್ಬರು ಎಷ್ಟೋ ಸಂತೋಷ ಪಡುತ್ತಾರೆ. Anamika, ನಿನಗೆ ಎಂತಹ ಸಂದೇಹವೇನಾದ್ರೂ ಇದ್ರೆ ನೀನು ಈಗಲೇ ಈ ಕಡಾಯಿನ ನನ್ನ ಎದುರಿಗೆ ಪರೀಕ್ಷಿಸಬಹುದು. ನನಗೆ ಎಂತಹ ಸಂದೇಹವೂ ಇಲ್ಲ ಸ್ವಾಮಿ, ಆದ್ರೆ ನಮ್ಮ ಅತ್ತೆಗಾಗಿ ನೋಡ್ತೀನಿ ಎಂದು ಹೇಳಿ Anamika ಮಾಯಾ ಕಡೆಯನ್ನು ತೆಗೆದುಕೊಂಡು ಒಲೆ ಮೇಲೆ ಇಡ್ತಾಳೆ. ತನ್ನ ಮನಸ್ಸಿನಿಂದ ಕೋರಿಕೊಳ್ಳುತ್ತಾಳೆ. ಎಲ್ಲ ಮಾಯಾ ಕಡಾಯಿಂದ ಬರ್ತಾ ಇರುತ್ತೆ. ತಾನು ಏನು ಕೋರ್ಕೊಂಡಿದ್ದಾಳೋ, ಏನ್ ಬೇಕು ಅಂದ್ರೂ ಸರಿ ಆ ಮಾಯಾ ಕಡಾಯಿಂದ ಹೊರಗೆ ಬರುತ್ತಾ ಇರುತ್ತೆ. ಅದೆಲ್ಲ ನೋಡಿ ಶಾರದಾ ಆಶ್ಚರ್ಯ ಹೋಗಿ ಸಂತೋಷ ಪಡುತ್ತಾಳೆ. ತಕ್ಷಣ ಸಾಧುಗೆ ಕೃತಜ್ಞತೆಯಾಗಿ ಅತ್ತೆ ಸೊಸೆಯರಿಬ್ಬರು ಕೈ ಮುಗಿಯುತ್ತಾರೆ.
ಔಷಧ ಆಗಿ ಹೋಗುವವರೆಗೂ ಸಾಧು ಅಲ್ಲೇ ಇದ್ದು ಹೊರಟು ಹೋಗುತ್ತಾನೆ. ಅತ್ತೆ ಸೊಸೆಯರಿಬ್ಬರು ಮಾಯಾ ಕಡಾಯಿಂದ ಅವ್ರಿಗೆ ಬೇಕಾದ ಅವ್ರಿಗೆ ಇಷ್ಟವಾದ ಅಡುಗೆನೆಲ್ಲ ತರಿಸಿಕೊಂಡು ತಿನ್ನುತ್ತಾ ಸಂತೋಷದಿಂದ ಜೀವಿಸ್ತಾ ಇರ್ತಾರೆ.
ಒಂದಾನೊಂದು ಊರಿನಲ್ಲಿ ವ್ಯವಸಾಯ ಕೂಲಿ ಕೆಲಸ ಮಾಡಿಕೊಳ್ಳುತ್ತಾ ಮಣ್ಣಿನ ಮನೆಯಲ್ಲಿ ಜೀವಿಸುತ್ತಾ ಇರುವ ಶಾರದಾ, Anamika ಅನ್ನುವ ಅತ್ತೆ ಸೊಸೆಯರು, ಪ್ರಸಾದ್ ರಮೇಶ್ ಅನ್ನುವ ತಂದೆ ಮಗರು, ಮಕ್ಕಳು ಹರೀಶ್ ಭವ್ಯರ ಜೊತೆ ಸೇರಿ ತಮಗಿದ್ದುದರಲ್ಲಿ ಸಂತೋಷದಿಂದ ಜೀವಿಸುತ್ತಾ ಇರ್ತಾರೆ. ಒಂದು ದಿನ ಬೆಳಿಗ್ಗೆ ಜೋರಾಗಿ ಮಳೆ ಬೀಳಲಿಕ್ಕೆ ಶುರುವಾಗುತ್ತೆ. ಹರೀಶ್ ಭವ್ಯರು ಸ್ಕೂಲ್ ಬ್ಯಾಗ್ಗಳು ಹಾಕಿಕೊಂಡು ಸ್ಕೂಲ್ಗೆ ಹೋಗೋದಕ್ಕೆ ರೆಡಿಯಾಗಿ ಬಾಗಿಲ ಹತ್ರ ನಿಂತ್ಕೊಂಡು ಹೊರಗೆ ಬೀಳುತ್ತಿರುವ ಮಳೆಯನ್ನ ನೋಡ್ತಾ ಇರ್ತಾರೆ. ಅಣ್ಣಯ್ಯ, ಇಷ್ಟು ಮಳೆನಲ್ಲಿ ಅಷ್ಟು ದೂರದಲ್ಲಿರುವ ನಮ್ಮ ಸ್ಕೂಲ್ಗೆ ನಡ್ಕೊಂಡು ಹೋಗೋ ಹೊತ್ತಿಗೆ ಪೂರ್ತಿಯಾಗಿ ಒದ್ದೆಯಾಗಿ ಹೋಗುವಾಗಿದೆ. ಹೌದು ತಂಗಿ, ಆಗಿನಿಂದ ನಾನು ಕೂಡ ಅದೇ ಅನ್ಕೋತಾ ಇದ್ದೀನಿ. ನಾವು ಒದ್ದೆ ಆಗದ ಹಾಗೆ ಸ್ಕೂಲ್ಗೆ ಹೋಗುವ ಐಡಿಯಾ ಏನು ಬರ್ತಾ ಇಲ್ಲ. ಮತ್ತೆ ಸ್ಕೂಲ್ಗೆ ಹೋಗದೆ ಮನೆ ಹತ್ರನೇ ಇರೋಣ ಅಂತ ಹೇಳೋಣ್ವಾ? ಅಜ್ಜಿ ತಾತಯ್ಯ ಆದ್ರೂ ಒಪ್ಕೋತಾರೆ ಹೊರತು ಮಮ್ಮಿ ಡ್ಯಾಡಿ ಒಪ್ಕೊಳ್ಳಲ್ವಲ್ಲ ತಂಗಿ. ಅಂದ್ರೆ ನೆನೆಯುತ್ತಾನೆ ಸ್ಕೂಲ್ಗೆ ಹೋಗ್ಲೇಬೇಕಾ ಅಣ್ಣಯ್ಯ? ಹೌದು ತಂಗಿ ಎಂದು ಅಣ್ಣ ತಂಗಿಯರು ಮಾತನಾಡಿಕೊಳ್ಳುತ್ತಾ ಇರುವಾಗ ಕೊಡೆ ಹಿಡಿದುಕೊಂಡು ಅವರ ಹತ್ರಕ್ಕೆ ಬರುತ್ತಾನೆ ತಾತ ಪ್ರಸಾದ್. ಬನ್ನಿ ಮಕ್ಕಳೇ, ಕೊಡೆ ತಗೊಂಬಂದಿದ್ದೀನಿ. ಆ ಕೊಡೆ ನಿನಗ್ ಮಾತ್ರ ಸರಿ ಹೋಗುತ್ತೆ ತಾತ, ಇನ್ನು ನಾನು ತಂಗಿ ಎಲ್ಲಿರ್ಬೇಕು ಎಂದು ಹರೀಶ್ ಅನ್ನುತ್ತಲೇ ಪ್ರಸಾದ್ ಪೆಚ್ಚು ಮುಖವಿಟ್ಟು, ನಾನೇನು ಅಷ್ಟು ದಪ್ಪವಾಗಿಲ್ಲ ಕಣೋ ಎಂದು ಅನ್ನುತ್ತಾನೆ. ಅದನ್ನು ನೋಡಿ ಭವ್ಯ ಸಣ್ಣದಾಗಿ ನಗುತ್ತಾಳೆ. ಅಯ್ಯೋ ತಾತ, ಅಣ್ಣಯ್ಯನ ಉದ್ದೇಶ ನೀನು ದಪ್ಪವಾಗಿದೀ ಅಂತಲ್ಲ, ಆ ಕೊಡೆ ಚಿಕ್ಕದಾಗಿದೆ ಅಲ್ವಾ, ಅದಕ್ಕೆ ಹಾಗೆ ಹೇಳಿದ. ನೀನೇ ಆಲೋಚಿಸು ತಾತ, ಅಷ್ಟು ಚಿಕ್ಕದಾಗಿರುವ ಕೊಡೆ ಕೆಳಗೆ ನೀನು ಮಾತ್ರ ಸರಿ ಹೋಗ್ತೀಯಾ? ಮುಂದೆ ಹಿಡಿದ್ಕೊಂಡ್ರೆ ಹಿಂದೆ ಒದ್ದೆ ಆಗ್ತೀಯಾ, ಹಿಂದೆ ಹಿಡ್ಕೊಂಡ್ರೆ ಮುಂದೆ ಒದ್ದೆ ಆಗ್ತೀಯಾ, ಎಲ್ಲದ್ರ ಮೇಲೆ ನೀನು ಕೊಡೆ ಹಿಡ್ಕೊಂಡ್ರು ಒದ್ದೆ ಆಗ್ತೀಯ ಅಂತ ಅಣ್ಣಯ್ಯ ಹಾಗೆ ಅಂದ ತಾತಯ್ಯ. ಹೌದು ತಾತಯ್ಯ, ಅಷ್ಟೇ ಹೊರತು ನಿಂಗೆ ಆಡ್ಕೋಬೇಕು ಅಂತಲ್ಲ ತಾತ ಎಂದು ಹರೀಶ್ ಹೇಳುತ್ತಲೇ ಪ್ರಸಾದರ ಮನಸ್ಸು ಸಂತೋಷ ಪಡುತ್ತದೆ. ಏನ್ ಮಾಡ್ಲು ಮೊಮ್ಮಗನೇ, ದೊಡ್ಡ ಕೊಡೆ ಕೊಂಡ್ಕೋ ಅಂತ ನಿಮ್ಮ ಅಜ್ಜಿಗೆ ಹೇಳಿ ಹೇಳಿ ಸುಸ್ತಾಗೋದೆ. ಯಾವಾಗ ನೋಡಿದ್ರು ಕೊಂಡ್ಕೋತೀನಿ ಅಂತಾಳೆ ಹೊರತು ಕೊಂಡ್ಕೊಳ್ಳಲ್ಲ. ನಾನು ಇನ್ನು ಹೇಳೋದನ್ನೇ ಬಿಟ್ಬಿಟ್ಟೆ, ಅವಳು ಪೂರ್ತಿಯಾಗಿ ಮರ್ತೋಗಿದ್ದಾಳೆ ಎಂದು ಹೇಳುತ್ತಾ ಇರುವಾಗ ಶಾರದಾ ಅವರ ಹತ್ರಕ್ಕೆ ಬರ್ತಾಳೆ. ಏನಯ್ಯ, ಕೊಡೆ ಹಿಡ್ಕೊಂಡು ಮಕ್ಕಳನ್ನ ಸ್ಕೂಲಿಗೆ ತಗೊಂಡು ಹೋಗದೆ ಮನೆ ಬಾಗಿಲ ಮುಂದೆ ದೃಷ್ಟಿಗೊಂಬೆ ಆಗಿ ನಿಂತಿದ್ದೀಯಾಕೆ? ಮಕ್ಕಳು ಈ ಮಳೆನಲ್ಲಿ ಸ್ಕೂಲ್ಗೆ ಹೋಗಲ್ಲ ಅಂತಿದ್ದಾರೆ ಶಾರದಾ ಎಂದು ಹೇಳುತ್ತಲೇ ಮಕ್ಕಳು ಹರೀಶ್ ಭವ್ಯರು ಬೆಚ್ಚಿ ಬಿದ್ದು ಪ್ರಸಾದ್ನನ್ನು ನೋಡುತ್ತಾರೆ. ಪ್ರಸಾದ್ ಅವರನ್ನು ನೋಡಿ ಕಣ್ಣು ಹೊಡೆದು ಕೊಡೆ ತೋರಿಸುತ್ತಾನೆ. ಮಕ್ಕಳಿಗೆ ವಿಷಯ ಅರ್ಥವಾಗುತ್ತೆ. ಏನಮ್ಮ ಮಗನೇ, ಯಾಕೋ ಸ್ಕೂಲ್ಗೆ ಹೋಗಲ್ಲ ಅಂತ ಹೇಳ್ತಾ ಇದೀಯಾ ಎಂದು ಶಾರದಾ ಕೇಳುತ್ತಲೇ ಪ್ರಸಾದ್ ಕೈಯಲ್ಲಿರುವ ಕೊಡೆಯನ್ನು ತೋರಿಸುತ್ತಾ, ಈ ಕೊಡೆನ ನೋಡಿ ಮಾತಾಡು ಅಜ್ಜಿ, ತಾತ ಕೊಡೆ ಬಿಚ್ಚಿ ಹಿಡ್ಕೋ ಎಂದು ಹೇಳುತ್ತಲೇ ಪ್ರಸಾದ್ ಕೊಡೆ ಬಿಚ್ಚುತ್ತಾನೆ.
ಅದು ಚಿಕ್ಕ ಕೊಡೆ. ಶಾರದಾ ಕೊಡೆಯನ್ನು ನೋಡುತ್ತಾ, ತುಂಬಾನೇ ಚೆನ್ನಾಗಿದೆಯಲ್ಲೋ, ಎಲ್ಲೂ ತೂತ ಕಾಣಿಸ್ತಾ ಇಲ್ವಾ, ಚಿಕ್ಕ ರಂಧ್ರ ಕೂಡ ಇಲ್ಲ, ಎಲ್ಲೂ ಹರಿದೋಗಿದ್ ಕೂಡ ಇಲ್ಲ, ಎಷ್ಟು ಚೆನ್ನಾಗಿದೆಯಲ್ಲ, ಹೋಗಿ ಸ್ಕೂಲ್ಗೆ ಲೇಟಾಗಿ ಹೋಗುತ್ತೆ. ಅಯ್ಯೋ ಅಜ್ಜಿ, ಹೊರಗೆ ಅಷ್ಟು ಮಳೆ ಬೀಳ್ತಾ ಇದೆ ಅಲ್ವಾ, ಈ ಕೊಡೆ ಇಷ್ಟು ಚಿಕ್ಕದಾಗಿದೆ, ತಾತಯ್ಯ ಒದ್ದೆ ಆಗ್ತಾನೆ, ನಾವು ಒದ್ದೆ ಆಗ್ತೀವಿ. ನೆನೆದ ಸ್ಕೂಲ್ ಯೂನಿಫಾರ್ಮ್ ಒಣಗ್ಬೇಕು ಅಂದ್ರೆ 2-3 ಗಂಟೆ ಹಿಡಿಯುತ್ತೆ. ಅಲ್ಲಿವರೆಗೂ ನಮ್ಮ ಕ್ಲಾಸ್ ಟೀಚರು ನಮ್ಮನ್ನ ಹೊರಗಡೆನೆ ನಿಲ್ಲಿಸ್ತಾಳೆ. ಎಲ್ಲರೂ ನಮ್ಮನ್ನ ನೋಡಿ ನಗ್ತಾ ಇರ್ತಾರೆ. ಈಗ ಹೇಳು ಅಜ್ಜಿ, ಇಷ್ಟು ದೊಡ್ಡ ಮಳೆನಲ್ಲಿ ಅಷ್ಟು ಚಿಕ್ಕ ಕೊಡೆ ಹಿಡ್ಕೊಂಡು ಸ್ಕೂಲ್ಗೆ ಹೋಗೋದು ಅಗತ್ಯನಾ? ಅಗತ್ಯನೇ ಮಕ್ಕಳೇ, ನಿಮ್ಮ ತಾತ ಒದ್ದೆ ಆದ್ರೆ ಏನು ಪರವಾಗಿಲ್ಲ, ಕೊಡೆ ಮಾತ್ರ ನಿಮ್ಗೆ ಹಿಡಿತಾನೆ. ಸ್ಕೂಲ್ಗೆ ಹೋಗಿ ಸಾವಿರ ಸಾವಿರ ರೂಪಾಯಿ ಫೀಸ್ ಕಟ್ತಾ ಇರೋದೇನು ಕೇಳು. ಹೀಗೆ ಮಳೆ ಬಂದಾಗ ಮನೇಲಿರೋದಕ್ಕಲ್ವಲ್ಲ. ಶಾರದಾ, ನೀನೇ ಮಳೆನಲ್ಲಿ ನೆನ್ಕೊಂಡೋಗಿ ಮಕ್ಕಳನ್ನ ಸ್ಕೂಲಲ್ಲಿ ಬಿಟ್ಬಾ, ನಾನು ಮನೆ ಹತ್ರ ಇರ್ತೀನಿ ಎಂದು ಹೇಳಿ ಕೊಡೆಯನ್ನು ಶಾರದಳ ಕೈಯಲ್ಲಿಟ್ಟು ಅಲ್ಲಿಂದ ಹೊರಟು ಹೋಗುತ್ತಾನೆ ಪ್ರಸಾದ್. ಶಾರದಾ ಆ ಕೊಡೆಯನ್ನು ಹಿಡಿದುಕೊಂಡು ಅಯೋಮಯದಿಂದ ನೋಡ್ತಾ ಇರ್ತಾಳೆ. ಬಾ ಅಜ್ಜಿ ಹೋಗೋಣ, ಸ್ಕೂಲ್ಗೆ ಲೇಟಾಗಿ ಹೋಗುತ್ತೆ, ಬನ್ನಿ ಬನ್ನಿ ಎಂದು ಹೋಗುತ್ತಾ ಇರುವಾಗ ಸೊಸೆ Anamika ಅವರ ಹತ್ರಕ್ಕೆ ಬರ್ತಾಳೆ. ಅತ್ತೆ, ಮಕ್ಕಳೇ ಸ್ಕೂಲ್ಗೆ ಬೇಡ ಬಿಡಿ, ಭಾರಿ ಮಳೆಯ ಕಾರಣದಿಂದ ಸ್ಕೂಲ್ಗೆ ವಾಟರ್ ಬರ್ತಾ ಇದೆ ಅಂತ ಸ್ಕೂಲ್ಗೆ ರಜೆ ಕೊಟ್ಟಿದ್ದಾರಂತೆ, ಮೇಡಮ್ ಫೋನ್ ಮಾಡಿ ಹೇಳಿದ್ರು ಎಂದು Anamika ಹೇಳುತ್ತಲೇ ಮಕ್ಕಳು ಶಾರದಾ ಸಂತೋಷ ಪಡುತ್ತಾರೆ. ಮಕ್ಕಳು ಕ್ಷಣ ಕೂಡ ತಡ ಮಾಡದೆ ಅಲ್ಲಿಂದ ಮನೆಯೊಳಗೆ ಹೊರಟು ಹೋಗುತ್ತಾರೆ. ಅತ್ತೆ, ಬಾಗಿಲು ಹಾಕೊಂಡು ನೀವು ಕೂಡ ಒಳಗಡೆ ಬಂದ್ಬಿಡಿ. ಇಲ್ಲ ಕಣೆ ಸೊಸೆ, ನಾನು ಹೊಲದವರೆಗೆ ಹೋಗ್ ಬರ್ತೀನಿ. ನಾವು ಜೀತಕ್ಕೆ ತೆಗೆದುಕೊಂಡು ಮಾಡ್ತಾ ಇರೋ ಹೊಲ ಈ ಭಾರಿ ಮಳೆಗೆ ಹೇಗಿದೆಯೋ ನೋಡ್ ಬರ್ತೀನಲ್ಲ. ನೋಡಬೇಕಾದ ಅಗತ್ಯವಿಲ್ಲ ಅತ್ತೆ, ಈಗಾಗ್ಲೇ ನಿಮ್ಗೆ ಅರ್ಥವಾಗಿರ್ಬೇಕು. ಈ ಮಳೆ ನೀರಿನಿಂದ ತುಂಬಾ ತುಂಬಿರುತ್ತೆ. ಅಲ್ಲಿ ಹೋಗಿ ನೋಡಿದ್ರು ನಾವು ಮಾಡೋದೇನೂ ಇಲ್ಲ, ದುಃಖ ಪಡ್ತಾನೇ ಇರ್ಬೇಕು. ಸ್ವಲ್ಪ ಮಳೆ ನಿಂತ ಮೇಲೆ ನಾನು ಕೂಡ ಬರ್ತೀನಿ ಅತ್ತೆ. ಇಬ್ಬರು ಸೇರಿ ಹೊಲದ ಹತ್ರಕ್ಕೆ ಹೋಗಿ ನೀರನ್ನು ಎತ್ತಿ ಹೊರಗೆ ಬಿಡೋಣ. ಸರಿ ಕಣೆ ಸೊಸೆ, ನೀನು ಹೇಳಿದ ಹಾಗೆ ಅದಕ್ಕಿಂತ ಹೆಚ್ಚು ಮಾಡೋದೇನೂ ಇಲ್ಲ ಎಂದು ಹೇಳುತ್ತಾ ಇರುವಾಗ ಮಾಮೂಲು ಡ್ರೆಸ್ ಹಾಕಿಕೊಂಡ ಮಕ್ಕಳು ಅವರ ಹತ್ರಕ್ಕೆ ಬರ್ತಾರೆ. ಅಜ್ಜಿ, ಹೊರಗಡೆ ಮಳೆ ಬೀಳ್ತಾ ಇದೆ, ಹೇಗೂ ನೀವು ಕೆಲ್ಸಕ್ಕೆ ಕೂಡ ಹೋಗ್ತಾ ಇಲ್ಲ, ನಮಗೂ ಸ್ಕೂಲ್ ಇಲ್ಲ, ಬಿಸಿ ಬಿಸಿಯಾಗಿ ತಿನ್ನೋದಕ್ಕೆ ಏನಾದ್ರೂ ಮಾಡು ಅಜ್ಜಿ. ಹೌದು ಅಜ್ಜಿ, ಬಿಸಿ ಬಿಸಿಯಾಗಿ ತಿನ್ನೋದಕ್ಕೆ ಏನಾದ್ರೂ ಮಾಡು. ಸರಿ ಮಕ್ಕಳೇ, ಮಾಡ್ತೀನಿ ಬಿಡಿ, ನೀವು ಹೋಗಿ ತಾತನ ಜೊತೆ ಸೇರಿ ಟಿವಿ ನೋಡ್ತಾ ಕೂತ್ಕೊಳ್ಳಿ. ಬಾ ಸೊಸೆ, ನಾವು ಬಿಸಿ ಬಿಸಿಯಾಗಿ ಏನಾದ್ರೂ ಮಾಡೋಣ ಎಂದು ಅತ್ತೆ ಸೊಸೆಯರಿಬ್ಬರು ಕಿಚನ್ ಒಳಗೆ ಹೋಗುತ್ತಾರೆ. ಅಷ್ಟೇ, ಒಂದೇ ಕ್ಷಣದ ಹೊತ್ತು ಭೂಮಿ ಕಂಪಿಸಿದ ಹಾಗೆ ಆಗೋಗುತ್ತೆ. ಎಲ್ಲರೂ ಬೆಚ್ಚಿ ಬೀಳುತ್ತಾರೆ. ಒಂದು ಕ್ಷಣದ ನಂತರ ಸಮಾಧಾನಿಸುತ್ತಾರೆ. ಭೂಕಂಪ ಬಂದಾಗ ಆ ಊರಿನ ಕೊನೆಯಲ್ಲಿರುವ ದೊಡ್ಡ ಬೆಟ್ಟ ಒಂದೇ ಸಲಕ್ಕೆ ಕದಲಿದ ಹಾಗಾಗಿದ್ದರಿಂದ ಬೆಟ್ಟದ ಮೇಲಿರುವ ದೊಡ್ಡ ದೊಡ್ಡ ಕಲ್ಲು ಉರುಳುತ್ತಾ ಊರಿನ ಕಡೆ ಬರುತ್ತಾ ಇರುತ್ತದೆ. ಆಗ ಒಂದು ತರವಾದ ಶಬ್ದ ಬರುತ್ತಾ ಇದ್ದಿದ್ದರಿಂದ Anamika ಹೊರಗೆ ಹೋಗ್ತಾ ಇದ್ದರೆ, ಎಲ್ಲಿಗೆ ಸೊಸೆ, ಹೊರಗೇನು ಶಬ್ದ ಬರ್ತಾ ಇದೆಯಲ್ಲ ಅತ್ತೆ, ಹೋಗಿ ನೋಡ್ ಬರ್ತೀನಿ, ಎಲ್ಲೋ ಗುಡುಗು ಬೀಳ್ತಾ ಇರೋ ಹಾಗಿದೆ, ಈ ಸಮಯದಲ್ಲಿ ಹೊರಗೆ ಹೋಗ್ಬಾರ್ದು, ಮಕ್ಕಳು ಹೇಳಿದಾಗೆ ಬಿಸಿ ಬಿಸಿಯಾಗಿ ಏನಾದ್ರೂ ಮಾಡೋಣ ಬಾ ಎಂದು ಹೇಳುತ್ತಾ ಇರುವಾಗ ಒಂದು ದೊಡ್ಡ ಬಂಡೆಕಲ್ಲು ಉರುಳುತ್ತಾ ಕಮಲಳ ಮನೆ ಮೇಲೆ ಬೀಳುತ್ತೆ. ಅಷ್ಟೇ, ಮನೆಯೊಳಗಿರುವ ಕಮಲ ಭಯಪಟ್ಟು ಮನೆಯಿಂದ ಹೊರಗೆ ಓಡಿ ಬರುತ್ತಾಳೆ, ಅಳುತ್ತಾಳೆ, ಗಟ್ಟಿ ಗಟ್ಟಿಯಾಗಿ ಅರಚುತ್ತಾ, ಯಾರಾದ್ರೂ ಕಾಪಾಡಿ, ನಮ್ಮ ಮನೆ ಮೇಲೆ ದೊಡ್ಡ ಕಲ್ಲು ಬಿದ್ದಿದೆ, ಯಾರಾದ್ರೂ ಕಾಪಾಡಿ ಎಂದು ಅನ್ನುತ್ತಾ ಇರುವಾಗ Anamika ಓಡಿ ಬಂದು ಕಮಲಳ ಹತ್ತಿರ ಬಂದು ನೋಡುತ್ತಾಳೆ. ದೊಡ್ಡ ಬಂಡೆಕಲ್ಲು ಬಿದ್ದು ಕಮಲಳ ಮನೆ ಎಲ್ಲ ನಾಶವಾಗಿರುತ್ತೆ. Anamika ಆಶ್ಚರ್ಯದಿಂದ ಆ ಬೆಟ್ಟದ ಕಡೆ ನೋಡ್ತಾ ಇರ್ತಾಳೆ. ಆಗ ಮತ್ತೊಂದು ದೊಡ್ಡ ಬಂಡೆಕಲ್ಲು ಅವಳ ಮನೆ ಕಡೆಗೆ ವೇಗವಾಗಿ ಉರುಳುತ್ತಾ ಬರುತ್ತಾ ಇರುವುದು Anamika ನೋಡುತ್ತಾಳೆ. ತಕ್ಷಣ Anamika ಗಾಬರಿಯಾಗುತ್ತಾ, ಅತ್ತೆ, ಮಾವಯ್ಯ, ಮಕ್ಕಳೇ, ಏನಂದ್ರೆ ಎಲ್ಲರೂ ಹೊರಗ್ ಬಂದ್ಬಿಡಿ, ಒಂದ್ಸಲ ಮನೇಲಿ ಯಾರು ಇರ್ಬೇಡಿ, ಹೊರಗ್ ಬನ್ನಿ ಎಂದು ಅರಚುತ್ತಾ ಮನೆಯೊಳಗೆ ಬರುತ್ತಾಳೆ. ಎಲ್ಲರೂ ಅನಾಮಿಕಳ ಅರಚಾಟ ಕೇಳಿ ಹಾಲ್ಗೆ ಬರ್ತಾರೆ. ಏನಾಯ್ತು ಸೊಸೆ, ಯಾಕೆ ಹಾಗೆ ಅರಚ್ತಾ ಇದೀಯಾ? ಹೌದು, ಪಕ್ಕದ ಮನೆ ಕಮಲ ಯಾಕೆ ಅರಚಿದ್ಲು? ಅಳು ಕೂಡ ಕೇಳಿಸ್ತಾ ಇದೆ, ಏನ್ ನಡೀತು? ಅಯ್ಯೋ ಅತ್ತೆ, ಈಗ ಹೇಳುವ ಪರಿಸ್ಥಿತಿಲಿಲ್ಲ, ಮೊದ್ಲು ಹೊರಗ್ ಬನ್ನಿ ಎಂದು ಹೇಳಿ ಶಾರದಳನ್ನು ಹೊರಗೆ ತಳ್ಳುತ್ತಾಳೆ. ಶಾರದಾ ಧಡೀಲಂತ ಹೊರಗೆ ಕೆಳಗೆ ಬಿದ್ದು ಎದ್ದು ನಿಂತ್ಕೊಂಡು ನೋಡ್ತಾಳೆ. ಬೆಟ್ಟದ ಮೇಲಿನಿಂದ ದೊಡ್ಡ ಬಂಡೆಕಲ್ಲು ಉರುಳುತ್ತಾ ಬರುವುದು ಗಮನಿಸುತ್ತಾಳೆ. ಶಾರದಾ ಗಾಬರಿಯಿಂದ, ಸೊಸೆ ಎಲ್ರನ್ನು ಹೊರಗ್ ಕಳ್ಸೆ, ಮಕ್ಕಳೇ ಹೊರಗ್ ಬನ್ನಿ, ಮನೆಯೊಳಗೆ ಇರ್ಬೇಡಿ ಎಂದು ಅರಚುತ್ತಾ ಇರುತ್ತಾಳೆ. ಮನೆಯೊಳಗಿರುವರು ಗಾಬರಿ ಆಗ್ತಾರೆ. ಬನ್ನಿ ಎಲ್ರು ಮನೆಯಿಂದ ಹೊರಗ್ ಹೋಗೋಣ, ಬೆಟ್ಟದ ಮೇಲಿಂದ ದೊಡ್ಡ ಕಲ್ಲು ಬಂಡೆ ಉರುಳುತ್ತಾ ನಮ್ಮ ಮನೆ ಮೇಲೆ ಬರ್ತಾ ಇದೆ, ಹೊರಗ್ ಬನ್ನಿ ಎಂದು ಹೇಳಿ ಎಲ್ಲರನ್ನು ಹೊರಗೆ ಕಳಿಸುತ್ತಾಳೆ. ಹೊರಗಡೆ ದೊಡ್ಡ ಬಂಡೆ ಕಲ್ಲು ಉರುಳುತ್ತಾ ಅನಾಮಿಕಳ ಮನೆಯ ಕಡೆಗೆ ಉರುಳಿಕೊಂಡು ಜೋರಾಗಿ ಬರ್ತಾ ಇರುತ್ತೆ. ಎಲ್ಲರೂ ಮನೆಯಿಂದ ಹೊರಗೆ ಬಂದು ಆ ಮಳೆಯಲ್ಲಿ ನೆನೆಯುತ್ತಾ ಓಡುತ್ತಾ ವೇಗವಾಗಿ ಅವರ ಮನೆ ಕಡೆಗೆ ಬರುತ್ತಾ ಇರುವ ಬಂಡೆ ಕಲ್ಲನ್ನು ನೋಡಿ ಎಲ್ಲರೂ ಶಾಕ್ ಆಗುತ್ತಾರೆ. ಆ ಕಲ್ಲು ಬಂದು ಮನೆ ಮೇಲೆ ಬೀಳುತ್ತೆ, ಮನೆ ಕುಸಿದು ಹೋಗುತ್ತೆ. ಶಾರದಾ ಎಷ್ಟೋ ದುಃಖ ಪಡುತ್ತಾ ಅಳ್ತಾ ಇರ್ತಾಳೆ. ಅಯ್ಯೋ ಸೊಸೆ, ನಮ್ಮ ಮನೆ ಎಲ್ಲ ಕುಸಿದು ಹೋಯ್ತು, ಈಗ ನಾವು ಈ ಮಳೆನಲ್ಲಿ ಎಲ್ಲಿಗೆ ಹೋಗೋದು, ಮಕ್ಕಳ ಜೊತೆ ಎಲ್ಲಿ ಇರ್ಬೇಕು, ಮಮ್ಮಿ ಭಯವಾಗ್ತಿದೆ, ಮಮ್ಮಿ ಮಮ್ಮಿ ನನಗ್ ಚಳಿ ಆಗ್ತಿದೆ ಮಮ್ಮಿ ಎಂದು ಮಕ್ಕಳು ಮಳೆಯಲ್ಲಿ ನೆನೆಯುತ್ತಾ ಅಳುತ್ತಾ ಇರುವಾಗ ಅನಾಮಿಕಳಿಗೆ ಆಗ ಮನೆಯಲ್ಲಿರುವ ಒಂದು ಕವರ್ ನೆನಪಿಗೆ ಬರುತ್ತೆ. ಮಾವಯ್ಯ, ಮಕ್ಕಳನ್ನ ನೋಡ್ತಾ ಇರಿ, ಒಂದು ಸಲ ನಾನು ಮನೆಯೊಳಗೆ ಹೋಗಿ ಬರ್ತೀನಿ. ಮನೆಯೊಳಗ ಈಗ್ಲಾ? ಯಾಕೆ Anamika? ಈ ಮಳೆಯಲ್ಲಿ ಮಕ್ಕಳು ನಾವು ಹೇಗಿರ್ಬೇಕು ಹೇಳಿ? ಮನೆಯೊಳಗಿರುವ ಕವರ್ ತಗೊಂಡ್ಬರ್ತೀನಿ, ನೀವು ಹೋಗಿ ಹಿತ್ತಲಿನಲ್ಲಿರುವ ಕೋಲ್ ತಗೊಂಬನ್ನಿ. Anamika ದೊಡ್ಡ ಬಂಡೆಕಲ್ಲು ಬಿದ್ದ ಕುಸಿದು ಬಿದ್ದ ಮನೆಯೊಳಗೆ ಹೋಗುತ್ತಾಳೆ. ರಮೇಶ್ ತಕ್ಷಣ ಹಿತ್ತಲಿಗೆ ಹೋಗುತ್ತಾನೆ. Anamika ಕವರ್ ತಗೊಂಡು ಬರ್ತಾಳೆ, ರಮೇಶ್ ಕೋಲ್ ತಗೊಂಡ್ ಬರ್ತಾನೆ. ಇದರಿಂದ ಈಗ ಏನ್ ಮಾಡ್ತೀಯ Anamika?
ಸದ್ಯಕ್ಕೆ ಮಳೆಯಿಂದ ನಮ್ಮನ್ನ ನಾವು ಮಕ್ಕಳನ್ನು ಕಾಪಾಡ್ಕೊಳ್ಳೋದಕ್ಕೆ ಕವರಿಂದ ಮನೆ ಕಟ್ತೀನಿ. ಮಳೆ ನಿಲ್ಲುವವರೆಗೂ ಕವರೊಳಗಿರ್ಬಹುದು. ಅಮ್ಮ ಸೊಸೆ, ನಿನ್ನ ಆಲೋಚನೆ ಚೆನ್ನಾಗಿದೆ ಅಮ್ಮ. ತಡ ಮಾಡದೆ ನಿನ್ನ ಹತ್ರ ಇರುವ ಕವರಿಂದ ಅದೇನೋ ಮನೆ ಕಟ್ಟು. ಮಕ್ಕಳು ಮಳೆಗೆ ನೆನೆಯುತ್ತಾ ನಡುಗ್ತಾ ಇದ್ದಾರೆ. ಅದೇ ಮಾಡ್ತಾ ಇದ್ದೀನಿ ಮಾವಯ್ಯ ಎಂದು ಹೇಳಿ ರಮೇಶ್ ತೆಗೆದುಕೊಂಡು ಬಂದ ಕವರ್ನ ಜೊತೆ ಕವರನ್ನು ಮುಚ್ಚುತ್ತಾಳೆ Anamika. ಕವರಿನ ಮನೆ ತಯಾರಾಗತ್ತೆ. ಅದೇ ಮಕ್ಕಳೇ, ಏನು ಅಂದ್ರೆ ಮಾವಯ್ಯ, ಎಲ್ರು ಮನೆಯೊಳಗ್ ಬನ್ನಿ ಎಂದು ಹೇಳುತ್ತಲೇ ಎಲ್ಲರೂ Anamika ಕವರಿಂದ ತಯಾರು ಮಾಡಿದ ಮನೆಯೊಳಗೆ ಹೋಗಿ ಮಳೆಯಲ್ಲಿ ನೆನೆಯದ ಹಾಗೆ ತಲೆಮರೆಸಿಕೊಳ್ಳುತ್ತಾರೆ. ಹಾಗೆ ಸೊಸೆ Anamika ತಯಾರು ಮಾಡಿದ ಆ ಕವರಿನ ಮನೆಯಲ್ಲಿ ಮಳೆ ನಿಲ್ಲುವವರೆಗೂ ಇರುತ್ತಾರೆ. ಆ ನಂತರ ದೊಡ್ಡ ಬಂಡೆಕಲ್ಲು ಬಿದ್ದು ಅವರ ಮನೆ ಕುಸಿದು ಹೋಗಿದ್ದಕ್ಕೆ ಗವರ್ಮೆಂಟಿನಿಂದ ಅವರಿಗೆ ಆರ್ಥಿಕ ಸಹಾಯ ಸಿಗುತ್ತದೆ. ಸ್ವಲ್ಪ ದಿನಕ್ಕೆ ತಿರುಗಿ ತಮ್ಮ ಹಳೆಯ ಮನೆಯ ಜಾಗದಲ್ಲಿ ಹೊಸ ಮನೆಯನ್ನು ಕಟ್ಟಿಕೊಂಡು ಸಂತೋಷದಿಂದ ಜೀವಿಸುತ್ತಾ ಇರುತ್ತದೆ Anamikaಳ ಕುಟುಂಬ.